ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾವು 8 ವರ್ಷದಿಂದ ಮಾಡ್ತೀರಮ್ಮ.
8 ವರ್ಷದಿಂದ ಅಜ್ಜಿ ಇದೇ ವ್ಯಾಪಾರ, ಪಾಪ್ಕಾರ್ನ್ ಮತ್ತೆ ಕಡಲೆಕಾಯಿ.
ಹ್ಞೂ, ಕಡ್ಲೆ.
ಎಷ್ಟು ವ್ಯಾಪಾರ ಮಾಡ್ತೀರಾ ದಿನಕ್ಕೆ?
ದಿವ್ಸಕ್ಕೆ 80.
80 ರೂಪಾಯಿ.
ಹ್ಞೂ, 90. ಏನೋ ಬಂದಂಗಲ್ಲ. ಇವಾಗ ಬಿಸಿಲು, ಈ ಕಡಲೆಕಾಯಿ ಯಾರು ಬಲ್ಗ ತೆಗಿಯಲ್ಲ.
ನಿಮ್ ಹೆಸರೇನು?
ಮುನಿಯಮ್ಮ.
ಮುನಿಯಮ್ಮ ಅಂತನಾ?
ಬ್ಯಾಂಕ್ನಾಗಿದ್ರು ಯಜಮಾನ್ರು. ತೀರೋದ್ರು.
ಮಕ್ಕಳು?
ಅಯ್ಯೋ, ಯಾವ ಮಕ್ಕಳು?
ಅಜ್ಜಿ.
ಮಕ್ಕಳು ಕಟ್ಕೊಂಡು ಏನ್ ಹೇಳ್ತೀಯ ಸ್ವಾಮಿ? ಮಕ್ಕಳು ನಮ್ಗೆ ಯಾರು ಆಗಲ್ಲ. ಒಬ್ಬ ಕುಡ್ದು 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 ಇವತ್ತು ನಾಳೆ ಅಂತಾನೆ.
ಇನ್ನೊಬ್ರು?
ಇನ್ನೊಬ್ಬ ಅಂಗಡಿ ಹಾಕೊಂಡು ಆ ಕಡೆ ಅವನು ನಾಗ. ಒಬ್ಬ BTSನಾಗಿದ್ದ. ಅವನು ತೀರೋದ.
ಮೂರ್ ಜನ ಗಂಡ್ಮಕ್ಳಿದ್ರಾ?
ಹ್ಞೂ. ಅವನು ತೀರೋದ.
ವಯಸ್ಸೆಷ್ಟಜ್ಜಿ ನಿಂಗೆ?
ಆಗ್ಯದಮ್ಮ, 90, 90 ಮೇಲೆ ಆಗ್ಯದ. ತವ್ರ ಮನೆಗೆ ನಾವು ಹೋಗೋದು ಇಲ್ಲ.
ಯಾಕಜ್ಜಿ?
ಏನ್ಕ, ನಮ್ಮ ತಾಯಿ ಕೊಟ್ಟಿದ್ದು ಒಡವೆನೇ ಕೊಡಲ್ಲ ಅಂದ್ರೆ ಇನ್ನೇನ್ ಏನಕ್ಕಿನ್ನು 2 ದಿವಸ ಮಣ್ಣಕ್ಕೆ ಹೋಗೋಕ.
ಅಲ್ಲ ಅಜ್ಜಿ, 90, 95 ವಯಸ್ಸು ಅಂತಂದ್ರೆ ನಿಮ್ಮನ್ನೆಲ್ಲ ನೋಡಿ ನಾವು ಕಲಿಬೇಕು. ಇಷ್ಟು ವರ್ಷ ಆದ್ರೂ ನೀವು ದುಡಿತಿದ್ದೀರಲ್ಲ ಅಜ್ಜಿ.
ದುಡಿಯೋದೇನ್ ಮಗನೇ? ಅಮ್ಮ, ನನ್ನ ಮಗುಕ್ಕಿಂತ ಹೆಚ್ಚಾಗಿದೆಯಾ? ಕಣ್ಣು ಕಾಣಿಸಲ್ಲ ನನ್ಕ.
ನೀ ಕಾಣ್ಸಲ್ವಾ ಅಜ್ಜಿ ಕಣ್ಣು?
ಕಾಣಿಸಲ್ಲ ಮಗ.
ಪಾಪ್ಕಾರ್ನ್ ಎಲ್ಲಿಂದ ತರ್ತೀರಾ?
ಮಾರ್ಕೆಟ್.
ಮಾರ್ಕೆಟ್. ಕಡ್ಲೆಕಾಯಿ ಬೀಜ ಎಲ್ಲಿಂದ ತರ್ತೀರಾ?
ಮಾರ್ಕೆಟ್.
ಮಾರ್ಕೆಟ್. ಯಾರ್ ತರ್ತಾರ ಹೋಗಿ?
ಮೊಮ್ಮಗ.
ಮತ್ತೆ ಅವರೆಲ್ಲ ದುಡಿತಿದಾರಲ್ವಾ?
ಅವನು ಅಂಗಡಿ ಹಾಕೊಂಡವನೇ ದುಡಿತಾನೆ.
ಮತ್ತೆ ನೀವ್ ಏನಕ್ಕೆ ಬರ್ತೀರಾ ಈ ವಯಸ್ಸಲ್ಲಿ?
ನಾನು ಮಗ, ಇದ್ರಾಗ ದುಡ್ದು ಒಬ್ರ ಕೈಯಾಗ ಒಂದ್ ಮಾತು ಕೇಳ್ಬೇಡ, ಒಬ್ರ ಋಣ ತಿನ್ಬೇಡ. ನೀನು ಈ ಅಂಗಡಿ ಹಾಕಿ ಇದ್ರಾಗ ದುಡ್ದು ತಿಂದು ಜೀವ ಬಿಡು.
ಅಲ್ಲ ಅಜ್ಜಿ, ಎಲ್ರಿಗೂ ನೀನು 10-10 ರೂಪಾಯಿ ಕೊಡ್ತಿದ್ದಲ್ಲ ಇದನ್ನ, ಮತ್ತೆ ಎಕ್ಸ್ಟ್ರಾ ಯಾಕೆ ಮತ್ತೆ ಮತ್ತೆ ಇನ್ನೊಂದಷ್ಟು ಕಡಲೆಕಾಯಿ ಬೀಜ ಕೊಡ್ತೀಯಾ ಎಲ್ರಿಗೂವೆ?
ಬಿಡುಜ್ಜಿ, ಬಿಡು ಸ್ವಾಮಿ, ಅದು ನಮ್ಮ ಧರ್ಮ.
ಅಜ್ಜಿ, ಇದೆಲ್ಲ ಎಷ್ಟು ಅಜ್ಜಿ ಒಂದ್ ಪ್ಯಾಕು?
ಒಂದು 10 ರೂಪಾಯಿ.
10 ರೂಪಾಯಾ? ಇದನ್ ಖಾಲಿ ಮಾಡೋ ತನಕ ಇಲ್ಲೇ ಕೂತಿರ್ತೀಯ ಅಜ್ಜಿ?
ಅದಾದಷ್ಟಾಗಲಿ, ಕತ್ಲಾದ್ಮೇಲೆ ಎಲ್ಲ ಎತ್ತು ಮಡಗ್ಬಿಟ್ಟು ಇಟ್ಕೊಂಡು ಮನ್ಕೋತೀನಿ.
ಹ್ಮ್ ಹ್ಮ್ ಆ ದುಡ್ಡೆಲ್ಲ, ಬಂದಿದ್ ದುಡ್ಡೆಲ್ಲ ಏನ್ ಮಾಡ್ತೀರಾ?
ಸೊಸೆ ಕೈ ಕೊಡ್ತೀನಿ.
ಯಾಕೆ, ನೀವ್ ಇಟ್ಕೊಳಲ್ವಾ?
ಏನಕ್ಕೆ ನನ್ಕ?
ಬೇಡ್ವಾ ನಿಮಗೆ?
ನನ್ಗೆ ಏನಕ? ಯೋಚನೆ ಮಾಡು ಮಗ. ನಾನೇನು ಎಂಡ ಸಾರಾಯಿ ಕುಡಿಯೋಳಲ್ಲ, ಇನ್ನೊಂದು ಇದು ಮಾಡೋಳಲ್ಲ. ಅಷ್ಟು ಕಾಫಿ, ಅಷ್ಟು ಹಿಟ್ಟು.
ಅಲ್ಲ, ದೇವ್ರ ಆಶೀರ್ವಾದ ಇದೆ ಅಂತಂದ್ಮೇಲೆ ನೀನ್ ಯಾಕಜ್ಜಿ ಕುತ್ಕೊಂಡ್ ಮಾರ್ಬೇಕಿತ್ತು? ಆರಾಮಾಗಿ ಮನೇಲಿ ಇರ್ಬೋದಿತ್ತು ತಾನೆ.
ನಾವು ದುಡ್ದು ನಮ್ಮ ಗಂಜಿ ನಾವು ಕುಡ್ದು ಅವನ ಪಾದ ಸೇರ್ಬೇಕೇ ಹೊರ್ತು ಒಬ್ಬರು ಋಣ ತಿನ್ನಬಾರ್ದು.
ಇದೆಷ್ಟಾಗತ್ತೆ?
ಅದು ಎಷ್ಟಾಗ್ತದೋ?
ಎಷ್ಟಿದೆ ಇದು ಪ್ಯಾಕು?
ಎಷ್ಟು?
ಎಣಿಸ್ಲಾ?
ಏನು ಮಾಡ್ತೀಯ?
ಅಷ್ಟು ತಗೊಂಡೋಟ್ ಹೋಗ್ತೀನಿ.
ನೀನಾ?
ಹಾ.
ತಕೊಂಡೋಗಿ.
ತಗೊಂಡೋಗ್ ನಾನ್ ತಿಂತೀನಿ, ಫ್ರೆಂಡ್ಸಿಗೆಲ್ಲ ಕೊಡ್ತೀನಿ.
ಆಯ್ತು, ಹೋಗು, ಎಷ್ಟು ಬೇಕೋ ಎಣಿಸ್ಕೊ. ಒಂದು 10 ರೂಪಾಯಿ.
ಅಷ್ಟೇ ಅಲ್ವಾ? ಅದಕ್ಕೇನೆ. ಅಜ್ಜಿ, ಇಟ್ಕೋ ಅಜ್ಜಿ, ಒಂದ್ ನಿಮಿಷ ಎಣಿಸ್ತೀನಿ. ಅಜ್ಜಿ, ಇದ್ರಲ್ಲಿ 53 ಇದೆ. ನಾನೊಂದ್ ಲೈಟ್ ತಗೊಂಡಿದ್ದೆ. ಕಾಣಿಸ್ತಿದ್ಯಾ ಬೆಳಕು?
ಹ್ಮ್.
ಕಾಣಿಸ್ತಿದೆ ಅಲ್ಲ ಇಲ್ಲಿ? ಇದು ಇಟ್ಕೋ, ಇದು ನಿನಗೆ, ಓಕೆನಾ? ನಿಮ್ಮ ವಯಸ್ಸಲ್ಲಿ ನೀವು ಬೆಳಗಿಂದ ಸಂಜೆ ತನಕ ಕುತ್ಕೊಂಡು ಇಷ್ಟು ವಯಸ್ಸಾದ್ರೂ ನಾನ್ ದುಡಿಬೇಕು ನನ್ ಛಲದಿಂದ ಅಂತೀರಲ್ಲ, ಅದು ನಮ್ಮಂತವ್ರಿಗೆ, ನಮ್ಮಂತ ಮಕ್ಳಿಗೆ ಸ್ಫೂರ್ತಿ ಅದು.
ಹೌದು.
ಅಲ್ವಾ? Very good. ಸರಿ ಆಯ್ತು, ಕಡಲೆಕಾಯಿ ಬೀಜನ ಕೊಡು, ಅದೆಷ್ಟಾಗುತ್ತೋ ಅಷ್ಟು ನಾನು ಕೊಟ್ಬಿಡ್ತೀನಿ. ಯಾಕಜ್ಜಿ ನಗ್ತಿದ್ಯಾ?
ಅಯ್ಯೋ ಸ್ವಾಮಿ, ಎಲ್ಲಿಂದ ಬಂದೆ ಮಗನೇ ನೀನು?
ಯಾಕೆ?
ನನ್ ದೇವರಾಗಿ ಬಂದಿದ್ದೀಯಾ?
ನಾನ್ ದೇವ್ರಾಗ್ ಬಂದಿದ್ದೀನಾ? ಇಲ್ವಲ್ಲ.
ನೀನ್ ದೇವ್ರೇ.
ನನ್ ದೇವ್ರಲ್ಲ ಅಜ್ಜಿ. ಇಲ್ಲ ಅಜ್ಜಿ, ಯಾಕಜ್ಜಿ ನಾನ್ ದೇವ್ರ ಕಣ್ಣಂಗ್ ಕಾಣಿಸ್ತಿದ್ದೀನ ನಿನ್ ಕಣ್ಗೆ? ಯಾಕಜ್ಜಿ ಸೈಲೆಂಟ್ ಆಗ್ಬಿಟ್ಟೆ?
ಇಲ್ಲ ಮಗ. ತಾಯಿ ಸತ್ತರೆ ತವರು ಮನೆ ತರವಿಲ್ಲ ಮಗನೇ.
ನಮ್ಮಂತವ್ರು ಇರ್ತೀವಲ್ಲ ಅಜ್ಜಿ ಸಹಾಯ ಮಾಡಕ್ಕೆ.
ಹೇಳು.
800, 900, 1000. ಇಷ್ಟು ದುಡ್ಡು ನಾನು ಆಯ್ತು.
ನಿನಗೆ ಕೊಟ್ಟಿರೋದಜ್ಜಿ.
ನನ್ಕೇನಾ?
ನಿಂಗೆ ಅಷ್ಟೂನು ದುಡ್ಡು.
ಮಗ, ನಾನು ಸಾಕ್ಕಂತೀನಿ, ಬಂದ್ಬಿಡ್ತೀಯ?
ಆ?
ನಾನು ಸಾಕ್ಕಂತೀನಿ, ಬಾ ಮಗ ನಾನು.
ಸರಿ ಅಜ್ಜಿ, ಆಯ್ತು, ಬರ್ತೀನಂತೆ.
ಹಾ, ನಿನ್ಗೆ ಏನು ಕಾಸಿನ ಸರ ಬೇಕಾ?
ನನ್ಗೇನು ಬೇಡ ಅಜ್ಜಿ.
ನಕ್ಲೀಸ್ ಬೇಕಾ?
ಬೇಡ ಅಜ್ಜಿ, ನಿನ್ ಪ್ರೀತಿ ಸಾಕಷ್ಟೇ. ನಿನ್ ಪ್ರೀತಿ ಮಾತ್ಗಳಾಡ್ತೀಯಲ್ಲ, ಅಷ್ಟೇ ಸಾಕು ನಂಗೆ, ಇನ್ನೇನು ಬೇಡ.
ನಾವಿಬ್ರು ದೇವ್ರ ತಕ್ಕೋಗಣ, ದೇವ್ರ ತಕ್ಕೋಗಣ.
ಯಾಕಜ್ಜಿ ಅಳ್ತಿದ್ಯಾ?
ಇನ್ನೇನ್ ಮಗ, ನನ್ ಬಿಟ್ಬಿಟ್ಟು ನೀವು ಹೋತೀಯ, ಎಲ್ಲಿ ಹೋತೀಯ?
ಅಳದ್ ಯಾಕಜ್ಜಿ?
ಅಳೋದಿಲ್ಲ.
ಅಳ್ಕೂಡ್ದು.
ಅಳೋದಿಲ್ಲ ಸ್ವಾಮಿ.
ನಾಳೆ ಬರಕ್ ಹೋಗ್ಬೇಡ ಅಷ್ಟೇ, ಆರಾಮಾಗ್ ನೆಮ್ಮದಿಯಾಗಿ ಮಲ್ಗು.
ಹ್ಞೂ ಹ್ಞೂ, ನಿನ್ ಬಿಟ್ಟು ನಾನು ಇರೋದಿಲ್ಲ.
ನನ್ ಬಿಟ್ ನೀವಿರಲ್ವಾ? ನಾನ್ ಆಗಾಗ್ಗೆ ಬಂದ್ ಮಾತಾಡ್ಸ್ಕೊಂಡು ಹೋಗ್ತಿರ್ತೀನಿ ಅಜ್ಜಿ.
ಹ್ಞೂ ಹ್ಞೂ, ಯಾವಾಗ ಬರ್ತೀಯ?
ನಾಳೆ ಬರ್ತೀನಿ.
ನಾನು ಇದೇ ಜಾಗದಾಗ ಇರ್ತೀನಿ. ಯಾಕೆ ದೇವ್ರಾಗಿ ಬಂದಿದ್ದೀಯನಂತ?
ಇಲ್ಲ ಅಜ್ಜಿ.
ಹೇಗಪ್ಪ, ನಿನ್ಗೇನ್ ಬೇಕು ಹೇಳು? ಆಸ್ತಿ ಬೇಕಾ?
ನನಗೇನು ಬೇಡ ಅಜ್ಜಿ, ನಿನ್ ಪ್ರೀತಿ ಸಾಕು ಅಷ್ಟೇ.
ಒಡವೆ?
ಏನು ಬೇಡ ನನ್ಗೆ, ಏನೇನು ಬೇಡ, ಪ್ರೀತಿ ಮಾತ್ರ ಸಾಕು ನನ್ಗೆ. ಆಯ್ತಾ? ಹೋಗ್ ಬರ್ಲಾ ನಾನು? ಹಾ, ಹೋಗ್ ಬರ್ತೀನಿ.
ದುಡ್ಡು ಇಷ್ಟು ಕೊಟ್ಟಿದ್ದೆ ಅಲ್ಲ ಮಗ.
ನಿನಗೆ ಅದು, ಬೇರೆಯವ್ರಿಗೆ ಯಾರಿಗೂ ಕೊಟ್ಕೂಡ್ದು.
ಹಾಂ,
ನನ್ ಮೇಲೆ ಆಣೆ.
ನಾನು ಕಷ್ಟ ನೋಡ್ದಿರ ಬಂದಿದ್ದೀಯಪ್ಪ. ಅಪ್ಪ,
ಅಜ್ಜಿ ಹೋಗ್ಬರ್ಲಾ? ಹೋಗ್ಬಾ, ಆರಾಮಾಗಿರಜ್ಜಿ, ನೀ ಏನು ತಲೆ
ನೀನು ಏನು ನನ್ನ ಮುಂದೆ ಆಟ ಗೀಟ ಎಕ್ಕು, ನಾನು ಕಾಸು ಕೊಡ್ತೀನಿ.
ನನ್ಗ್ ಬೇಡ ಅಜ್ಜಿ, ನನ್ನ ಹತ್ರ ಇದೆ, ನೀನ್ ಇಟ್ಕೋ ಆರಾಮಾಗಿ, ಅದನ್ನ ಯಾರಿಗೂ ಕೊಟ್ಕೊಡ್ದು ಅಷ್ಟೇ.
ನಿನ್ನ ಹೆಸರೇನು?
ಗಿರಿಜಾ.
ಗಿರ್ಜಮ್ಮ.
ಹಾ, ಗಿರ್ಜಮ್ಮ.
ಗಿರ್ಜಮ್ಮ, ರೈಟ್. ಹಾಂ
ಸರಿ ಅಜ್ಜಿ, ಹೋಗ್ಬರ್ಲಾ?
ಹಾಂ,
ನೀನ್ ಯಾಕಜ್ಜಿ ಕೈ ಮುಗಿಬಾರ್ದು? ನಿನ್ಕಿನ ಚಿಕ್ಕೋಳು, ನಂಗೆ ಆಶೀರ್ವಾದ ಮಾಡ್ಬೇಕು ನೀನು.
ನಿನ್ ಆಶೀರ್ವಾದ ಮಾಡಿದ್ದೀನಿ ಸ್ವಾಮಿ.
ಬೇಡ, ನೀನ್ ನಾಳೆ ಬರ್ಕೂಡ್ದು, ಆರಾಮಾಗಿ ಮನೇಲಿರು.
ಇಲ್ಲ, ನಾನು ನೀ ಬತ್ತೀಯಲ್ಲ, ನಾ ಬರಲೇಬೇಕು.
ಸರಿ ಆಯ್ತು, ಆರೋಗ್ಯವಾಗಿರು, ಆರಾಮಾಗಿ ಇರು, ಯಾವ್ದಕ್ಕೂ ಚಿಂತೆ ಮಾಡ್ಬೇಡ, ಆಯ್ತಾ?
ಹ್ಞೂ ಹಾಂ ಹಾಂ, ಆಯಿತು ಸರ್, ಒಳ್ಳೇದೋಗಿ ಬಾ ಸ್ವಾಮಿ.
ಹೋಗ್ ಬರ್ಲಾ ನಾನು?